राजाय प्रसख्यसाहिने नमो वयं वै श्रवणाय कुर्महे। समे कामान् कामकामाय मह्यं कामेश्वरो वै श्रवणो ददातु। कुबेराय वै श्रवणाय महाराजाय नमः। पर्याप्त्या अनन्तरायाय सर्वः सोमोतिरात्र उत्तममहर्भवति। सर्वस्याप्त्यै सर्वस्य जित्यै सर्वमेव तेनाप्नोति सर्वं जयते। यो वेदादौ स्वरप्रोक्तो वेदान्ते च प्रतिष्ठितः तस्य प्रकृतिलीनस्य यः परः स महेश्वरः।
ಅಲ್ಲಿ ಎಲ್ಲರೂ ಪ್ರಾರ್ಥನೆ ಮಾಡಿಕೊಳ್ಳುವ. ಇವತ್ತು ಬೋಳಂತೂರಿನ ಸಪ್ತಸ್ವರ ಭಜನಾ ತಂಡದ ಸದಸ್ಯರು ಭಗವಂತನಿಗೆ ಭಜನಾ ಸೇವೆಯನ್ನು ಸಮರ್ಪಿಸ್ತಾ ಎಲ್ಲರಿಗೂ ಎಚ್ಚರ ಆಗುವಂತೆ ಒಂದು ಹಾಡನ್ನು ಹಾಡಿದ್ದಾರೆ. ಕೃಷ್ಣ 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 ಎಂದು ಮೂರು ಬಾರಿ ಹೇಳಬಾರದ ಅಂತ. ಭಗವಂತನ ನಾಮಸ್ಮರಣೆಯನ್ನು ಮೂರು ಬಾರಿ ಅಲ್ಲ, ಮೂರು ಸಾವಿರ ಬಾರಿ ಮಾಡಿದರೂ ಕೂಡ ಅದು ಒಳ್ಳೆಯದು ಅಂತ ಹೇಳುವುದನ್ನು ತಿಳಿದವರು ಹೇಳಿದ್ದಾರೆ. ಯಾಕೆ ಅಂತ ಹೇಳಿದರೆ, ಪರೋಪಕಾರ ಕರಣಾಯ ಸದಾರ್ದ್ರ ಚಿತ್ತ ಅಂತ ಹೇಳಿ ಕೃಷ್ಣ ದೇವರನ್ನು, ಗೋಪಾಲಕೃಷ್ಣನನ್ನು ಎಲ್ಲರೂ ಸ್ತುತಿಸ್ತಾ ಇದ್ದಾರೆ. ಕರುಣಾಮಯಿಯಾದಂತಹ ಭಗವಂತ, ಅವನನ್ನೇ ನಾವು ಕೂಗಬೇಕು, ಅವನನ್ನೇ ಕರಿಬೇಕು, ಅವನಿಗೆ ನಾವು ಶರಣಾಗಬೇಕು ಅಂತ ಹೇಳುವುದು ಅದರ ಅರ್ಥ. ಭಗವಂತನ ಹೊರತಾಗಿ ಬೇರೆ ಯಾರು ನಮ್ಮನ್ನು ರಕ್ಷಿಸ್ತಾರೆ ಅಂತ ಏನಾದರೂ ನಾವು ನಂಬಿದರೆ ಅದರಷ್ಟು ದೊಡ್ಡ ಮೂರ್ಖತನ ಬೇರೆ ಇಲ್ಲ. ಅಂತಹ ಕಮನೀಯ ಕಾಂತಿಯಿಂದ ಶೋಭಿಸುತ್ತಿರುವಂತಹ ಕರುಣಾಮೂರ್ತಿ ಗೋಪಾಲಕೃಷ್ಣನ ಸನ್ನಿಧಾನದಲ್ಲಿ ಇವತ್ತು ನೂರ ಎಂಟು ದಿನಗಳ ಸಂಧ್ಯಾ ಭಜನೆ, ಹಾಗೆಯೇ ನೂರ ಎಂಟು ದಿನಗಳ ವಿಶೇಷವಾದಂತಹ ಶ್ರೀ ರಂಗಪೂಜಾ ಸೇವೆಯನ್ನು ಸಮಸ್ತ ಭಕ್ತ ಬಂಧುಗಳ ಪರವಾಗಿ ಎಲ್ಲರ ಯೋಗಕ್ಷೇಮವನ್ನು ಆಕಾಂಕ್ಷಿಸಿ ಅಖಂಡ ಹಿಂದೂ ಸಮಾಜದ ಬಂಧುಗಳ ಸರ್ವತೋಮುಖವಾದಂತಹ ಏಳಿಗೆಯನ್ನು ಆಕಾಂಕ್ಷಿಸಿ ಸಮರ್ಪಿಸುವುದು ಅಂತ ಸಂಕಲ್ಪ ಮಾಡಿಕೊಂಡು ಇವತ್ತು ಎಂಟನೆಯ ದಿನದಲ್ಲಿ ಕಾರ್ಯಕ್ರಮವನ್ನು ನಡೆಸಲಿಕ್ಕೆ ಭಗವಂತ ಅವಕಾಶ ಕೊಟ್ಟಿದ್ದಾನೆ. ಹಾಗಾಗಿ ಮಾಡಿದಂತಹ ಸೇವೆಯಲ್ಲಿ ಮನುಷ್ಯ ಸಹಜವಾದಂತಹ ನ್ಯೂನಾತಿರಿಕ್ತಗಳು ಅಂತ ಹೇಳ್ತೇವೆ. ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಕೆಲವಾರು ಸಂದರ್ಭಗಳ ಕಾರಣದಿಂದ ವ್ಯತ್ಯಾಸಗಳು, ಅರ್ಥಾತ್ ತಪ್ಪುಗಳು, ಅರ್ಥಾತ್ ದೋಷಗಳು ಬರುವಂಥ ಸಾಧ್ಯತೆ ಉಂಟು. ಹಾಗಾಗಿ ಅಂತಹ ತಪ್ಪುಗಳು, ಅಂತಹ ದೋಷಗಳು ಏನಾದರೂ ಅಂಥದ್ದಿದ್ದರೆ ಆ ಮಹಾಸನ್ನಿಧಾನ ನಮಗೆಲ್ಲರಿಗೆ ಕ್ಷಮೆಯನ್ನು ಕೊಡಬೇಕು. ಸಪ್ತಸ್ವರ ತಂಡದವರು ಮಾಡಿದಂತಹ ಭಜನಾ ಸೇವೆಯನ್ನು ತನ್ನ ಸನ್ನಿಧಾನಕ್ಕೆ ಬಹಳ ಸಂತೋಷದಿಂದ ಹಿರಿದಾದ ಸೇವೆ ಅಂತ ಸ್ವೀಕಾರ ಮಾಡಿಕೊಂಡು ಆ ತಂಡದ ಸದಸ್ಯರಿಗೆ, ಅವರ ಕುಟುಂಬಸ್ಥರಿಗೆ ಮಾಡುವಂಥ ಉದ್ಯೋಗ ವ್ಯವಹಾರಾದಿ ಸಕಲ ಒಳ್ಳೆಯ ಕೆಲಸಗಳಿಗೆ ಬೆಂಗಾವಲಾಗಿ ನಿಂತು ನಿತ್ಯ ನಿರಂತರ ವಿಜಯವನ್ನು ಅನುಗ್ರಹಿಸಿ ಈ ಕ್ಷೇತ್ರವನ್ನು ಉದ್ಧಾರ ಮಾಡಿ ಸಮಸ್ತ ನಮ್ಮ ಸಮಾಜದ ಬಂಧುಗಳಿಗೆ ಒಳಿತನ್ನು ಪೂರ್ಣಾನುಗ್ರಹದಿಂದ ಅನುಗ್ರಹಿಸಿ ನಿತ್ಯ ನಿರಂತರ ರಕ್ಷಣೆ ಮಾಡಿಕೊಂಡು ಬರಬೇಕು ಅಂತ ಹೇಳಿ ಈ ಮಂಗಳಾರತಿಯ ಪ್ರಸನ್ನ ಕಾಲದಲ್ಲಿ ನಾವೆಲ್ಲರೂ ಸೇರಿಕೊಂಡು ಮಾಡುವಂಥ ಭಕ್ತಿಯ ಪ್ರಾರ್ಥನೆ ಎಲ್ಲರೂ ಹೇಳಿ, ಗಟ್ಟಿಯಾಗಿ ಹೇಳಿ. ಸ್ವಲ್ಪ ನಿನ್ನೆ ಮೊನ್ನೆ ನಾನು ಗಮನಿಸಿದ್ದೇನೆ, ಸ್ವರ ಕಡಿಮೆ ಇದೆ. ಕಾಯೇನ ವಾಚ
ಕಾಯೇನ ವಾಚ
ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ
ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ
ಪ್ರಕೃತೆ ಸ್ವಭಾವಾತ್
ಪ್ರಕೃತೆ ಸ್ವಭಾವಾತ್
ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ
ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ.
ಸಮರ್ಪಯಾಮಿ. ಸಪರಿವಾರ ಶ್ರೀ ಗೋಪಾಲಕೃಷ್ಣ ದೇವರ ಪಾದಾರವಿಂದಕ್ಕೆ ಗೋವಿಂದನ್ನಿ ಗೋವಿಂದ.
ಗೋವಿಂದ.